ಖುಷಿ ಆಗ್ತಾ ಇದೆ ನ್ಯಾಶ್ನ ಲಾಂಚ್ ಮಾಡಿದ್ದು. ಸೊ ಮ್ಯಾಮ್, ನಿಮ್ಮ ಸ್ಕಿನ್, ನಿಮ್ಮ ಬ್ಯೂಟಿಗೆ I think ಹೋಲಿಕೆನೇ ಇಲ್ಲ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಅಂತ ಹೇಳ್ಬೋದು. ಬಟ್ ಇವತ್ತು ನೀವು ನ್ಯಾಶ್ನ ಲಾಂಚ್ ಮಾಡೋದಕ್ಕೆ ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ?
ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ವಿಕ್ರಮ್, ವಿವಾನ್ ಎಲ್ರಿಗೂ ಅಭಿನಂದನೆಗಳು ಆ್ಯಂಡ್ ಬೆಸ್ಟ್ ವಿಶಸ್ ನ್ಯಾಶ್ ಶುರು ಮಾಡಿರೋದಕ್ಕೆ. And being a part is definitely very joyous occasion for me. ಇವತ್ತು ಇದನ್ನು ಇನಾಗ್ರೇಟ್ ಮಾಡಿದ್ದು. <laughs> ಇದೊಂಥರ ನೀವು ಹೇಳ್ದಂಗೆ ಯಾ ನನ್ನ ಬ್ರ್ಯಾಂಡ್ ಅಂತಲೇ, ನನ್ನ part of my family. So ಹಾಗಾಗಿ ತುಂಬ ಸಂತೋಷ ಆಗ್ತಾಯಿದೆ. ಒಂದು ಫ್ಯಾಮ್ಲಿಲಿ ಯಾರಾದರೂ ಒಂದು ಒಳ್ಳೆ ಕೆಲಸ ಶುರು ಮಾಡಿದ್ರೆ, ಬಿಸ್ನೆಸ್ ಶುರು ಮಾಡಿದ್ರೆ, ಉನ್ನತ ಸ್ಥಿತಿಗೆ ಬಂದರೆ ಅದು ಡೆಫಿನೆಟ್ಲಿ ಖುಷಿ ಆಗುತ್ತಲ್ವ? ಸೊ ಅದೇ ರೀತಿ ಕೂಡ ಇದೂ. And I can assure you the quality and the service, everything is wonderful.
ಹಿಡ್ಕೊಂತ ಇದ್ರಲ್ಲಣ್ಣ.
And ಇಲ್ಲಿ ಬಂದು ನೇಲ್ಸ್ ಅಥವಾ ಲ್ಯಾಶಸ್ ಯಾರ್ಯಾರು ಮಾಡಿಸ್ಕೋತಾರೋ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೆಯ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆ್ಯಂಡ್ ಜೊತೆಗೆ ಸ್ಯಾಟಿಸ್ಫ್ಯಾಕ್ಷನ್ ಒಂದೇ ಅಲ್ಲ, ಅವರ ಏನಂತಾರೆ ನೇಲ್ಸ್ಗೆ ಏನು ಪಾಲಿಶ್ ಅದೆಲ್ಲ ಮಾಡಿಸ್ಕೋತಾರೆ, it's of good quality, ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ಸೊ ಹಾಗಾಗಿ you should all give it a try and definitely ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರ ಎಲ್ರಿಗೂ ಧನ್ಯವಾದಗಳು.
ನೀವು ಬರ್ತಿದ್ದೀರಾ ಅಂತಾನೆ ಇಷ್ಟು ಜನ ಬಂದಿದ್ದಾರೆ ಮೇಡಮ್, ಎಷ್ಟು ಖುಷಿ ಆಗ್ತದೆ. ಸೊ ಅದೆಲ್ಲ ಇರಲಿ, ಬಟ್ ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು?
ಅರುಣ.
ಇಷ್ಟು ವರ್ಷ ಆದರೂ ಇಷ್ಟು ಕಳೆಯಾಗಿ ನಾವು ಅಷ್ಟು ವೈಬ್ರೆಂಟ್ ಆಗಿ ಎಲ್ಲ ಸ್ಟೇಜ್ ಮೇಲೂ ಕಾಣಿಸ್ಕೊಳ್ತೀರಾ, ಎನರ್ಜಿನೇ ಲಾಸ್ ಆಗಲ್ಲ ಯಾವ ಸ್ಟೇಜ್ ಮೇಲೆ ಹೋದ್ರು. ಕಿರುತೆರೆ ಹಿರಿತೆರೆ ಎರಡು ಕಡೆ ಆರ್ಭಟ ನಿಮ್ದೆ. ಸೊ ಮ್ಯಾಮ್, ಇನ್ನೊಂದು ಕೇಳಬೇಕು, ಬಟ್ ಆ ಪ್ರಶ್ನೆ ನಾನು ಆಮೇಲೆ ಕೇಳ್ತೀನಿ. ಬಟ್ ನಿಮ್ಮ ಬ್ಯೂಟಿ ಸೀಕ್ರೆಟಿಗೆ ಸದ್ಯಕ್ಕೆ?
ಇಷ್ಟೊಂದು ಜನದ ಅಭಿಮಾನ ಪ್ರೀತಿ ಸಿಗುವಾಗ ಯಾರಿಗೆ ತಾನೇ ಖುಷಿ ಆಗಲ್ಲ? ಅದೇ ನನ್ನ ಬ್ಯೂಟಿ ಸೀಕ್ರೆಟ್. ಅವ್ರು ಇಷ್ಟೊಂದು ಪ್ರೀತಿ ತೋರಿಸ್ತಾರೆ, ಬರೀ ಏನಂತಾರೆ ಇಡೀ ಕರ್ನಾಟಕನೇ ಎಲ್ಲರೂ ಅವ್ರ ಮನೆಯವರಲ್ಲಿ ನಾನು ಒಬ್ಳು ಅನ್ನೋ ರೀತಿ ನನ್ನ ಟ್ರೀಟ್ ಮಾಡಿದಾಗ it's my beauty secret.
Ma'am, ಇವಾಗ ಇತ್ತೀಚೆಗೆ ಒಂದು ವೈರಲ್ ಆಗಿರೋದು ಬಿಗ್ ಬಾಸ್ಗೆ ಹೋಗ್ತಾರೆ, ಬಿಗ್ ಬಾಸ್ಗೆ ಹೋಗ್ತಾರೆ ಅಂತ. ಬಟ್ ಇವತ್ತು ಇಲ್ಲೇ ಇದ್ದಾರೆ, ಆಲ್ರೆಡಿ ಲಾಂಚ್ ಆಗೋಗ್ಬಿಟ್ಟಿದೆ ಬಿಗ್ ಬಾಸ್. ಸೊ ಸುಧಾರಾಣಿ ಅವರು ಬಿಗ್ ಬಾಸ್ಗೆ ಹೋಗ್ತಿಲ್ಲ. So that is one thing. So ನೀವು ಅದ್ರ ಬಗ್ಗೆ ನಿಮಗೆ ನೀವೇ ಟ್ರೋಲ್ ಮಾಡ್ಕೊಂಡಿದ್ರಿ ಇನ್ಸ್ಟಾಗ್ರಾಮ್ ಅಲ್ಲಿ, ಅದು ತುಂಬಾ ವೈರಲ್ ಆಗಿತ್ತು ಆಕ್ಚುಲಿ. ಸೊ ಅದ್ರ ಬಗ್ಗೆ?
ಪ್ರತಿ ವರ್ಷ ಕೇಳ್ತಾರೆ. ಅಫಿಷಿಯಲ್ ಆಗಿ ಏನು ನನಗೆ ಆಫರ್ ಆ ಥರ ಬರ್ದೇ ಇದ್ರು ನನಗೆ ಹೋಗೋ ಇಂಟ್ರೆಸ್ಟ್ ಇಲ್ಲ ಮೊದಲನೇದಾಗಿ. ಇವಾಗಲೂ ಇಲ್ಲ, ಮುಂದೇನು ಯಾವತ್ತಿಗೂ ಇರೋದಿಲ್ಲ. ಬಟ್ ಪ್ರತಿ ಸತಿ ಈ ಥರ ಒಂದು ಏನಂತಾರೆ ರೂಮರ್ಸ್ ಬರ್ತಾ ಇತ್ತು. ಅದರ ಮಧ್ಯದಲ್ಲಿ ಒಂದು 3-4 ವರ್ಷ ನಿಂತಿತ್ತು, ಯಾಕೆಂದರೆ ಶ್ರೀರಸ್ತು ಶುಭಮಸ್ತು ನಡೀತಾ ಇದ್ದಿದ್ರಿಂದ. ಈಗ ಧಾರಾವಾಹಿ ಮುಗಿದು ಒಂದು ತಿಂಗಳಾಗ್ತಾ ಬಂತು. ಸೊ ಹಾಗಾಗಿ ಮತ್ತೆ ಈ ರೂಮರ್ಸ್ ಸ್ಟಾರ್ಟ್ ಆಯಿತು. ಅದಕ್ಕೆ ಸರಿಯಾಗಿ ಉತ್ತರ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ಕೋತಾ ಇದ್ದಾಗ ನಮ್ಮ ಡೈರೆಕ್ಟರ್ ಸುದೇಶ್ ಕೆ ರಾವ್ ಅವರು ಈ ಥರ ಮಾಡೋಣ ಅಂತಂದರು. ಸೊ ಇಲ್ಲೆಲ್ಲ ಬಂದಿರೋ ಯೂಟ್ಯೂಬರ್ಸ್ಗೆ ಚಾಲೆಂಜ್ ಆಗಿ, ಟ್ರೋಲ್ ಪೇಜಸ್ಗೆ ಚಾಲೆಂಜ್ ಆಗಿ ಆ ಥರ ಮಾಡಿದ್ದು. Just to clarify that I am not going and will not go.
So I think ಎಲ್ಲರಿಗೂ ಕ್ಲಾರಿಟಿ ಸಿಕ್ತು, ಇಡೀ ಕರುನಾಡ ಜನತೆಗೆ. ಎಲ್ಲರೂ ಅನ್ಕೊಳ್ತಿದ್ರು, ಓಕೆ, ಈ ಸಲ ಸುಧಾರಾಣಿ ಮ್ಯಾಮ್ ಹೋಗ್ತಾರೆ ಅಂತ. ಬಟ್ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಅಥವಾ ನಮ್ಮ ಡಿಜಿಟಲ್ ಮೀಡಿಯಾ, ಇವತ್ತಿಲ್ಲೇ ಇದ್ದೀರಾ. ಸೊ ಯಾರು ತಪ್ಪಾಗಿ ಅರ್ಥ ಮಾಡ್ಕೊಳ್ದೆ, ಮ್ಯಾಮ್ ಎಲ್ಲೂ ಹೋಗ್ತಿಲ್ಲ, ಅಂದರೆ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಹೋಗ್ತಿಲ್ಲ, ಇಲ್ಲೇ ಇದ್ದಾರೆ. ಮ್ಯಾಮ್, ಫೈನಲಿ ವಿವಾನ್ ಅವ್ರು ಕೂಡ ಒಂದು ಆಸ್ಪೈರಿಂಗ್ ಆ್ಯಕ್ಟರ್ ನಮ್ಮ ಸ್ಯಾಂಡಲ್ವುಡಲ್ಲಿ. ಅವರು, he is owning this shop. And Vikram sir, please ಬರಬೇಕು ಕೂಡ ನೀವು ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಸೆಕೆಂಡ್ ಫ್ಲೋರಲ್ಲಿ Nash Nails and Lashes. So how did we come up with this idea? My partner Vikram, so he gave me this idea. ಈ ಐಡಿಯಾ ಅವರೇ ಕೊಟ್ಟಿದ್ದು. ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬರು ನೇಲ್ಸ್ ಮಾಡಿಸ್ಕೊಂಡಿದ್ರು. ನೇಲ್ ಆರ್ಟ್ ಮಾಡಿಸ್ಕೊಂಡಿದ್ದಾಗ they couldn't remove that temporary nails, so they have to remove their original nails, including original nails. So ಈ ಥರ ಇಶ್ಯೂಸ್ ಬರ್ತಿರೋ ರೀಸನ್ ಆಗಿ ನಾವು we source out the whole world and we got the best out of the best products where you don't get in the whole India. The products are made in Korea, Germany, Indonesia. So I would like everyone to read. So sorry. So ಎಲ್ಲರಿಗೂ ಕೇಳ್ಕೊಳ್ಳೋದೊಂದೇ, second floor, Nash Nails and Lashes. Do visit our store. You can go through our products, and also very much budget friendly. What other stores charges, we are giving the half price of it with the international products, and it is 100% harmless, safe for your nails and your skin. Thank you, ma'am. Thank you very much.